ನಾವು ಸುಂದರವಾಗಿ ಕಾಣಿಸಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. coffee ಕುಡಿಯಲು ಮಾತ್ರವಲ್ಲ, ನಮ್ಮ ತ್ವಚೆಯ ಅಂದವನ್ನ ಕೂಡ ಹೆಚ್ಚಿಸುತ್ತಂತೆ. coffee ಪುಡಿ ಬಳಸಿ scrub ಸಿದ್ಧಪಡಿಸಬಹುದು. ಹಾಗಾದ್ರೆ ಬನ್ನಿ, coffee ಪುಡಿ ಬಳಸಿ scrub ತಯಾರಿಸೋದು ಹೇಗೆ ಅಂತ ನೋಡ್ಕೊಂಬರೋಣ.
coffee scrub ಬೇಕಾಗುವ ಸಾಮಗ್ರಿಗಳು: coffee ಪೌಡರ್ ನಾಲ್ಕು ಟೀ ಸ್ಪೂನ್, ಬ್ರೌನ್ ಶುಗರ್ ನಾಲ್ಕು tea spoon, vitamin E capsule ನಾಲ್ಕು, ಆಲಿವ್ ಆಯಿಲ್ ಐದು ಟೀ ಸ್ಪೂನ್. ಮಾಡುವ ವಿಧಾನ: ಒಂದು ಬೌಲ್ಗೆ ನಾಲ್ಕು ಟೀ ಸ್ಪೂನ್ coffee ಪೌಡರ್, ನಾಲ್ಕು ಟೀ ಸ್ಪೂನ್ ಬ್ರೌನ್ ಶುಗರ್, ನಾಲ್ಕು ವಿಟಮಿನ್ ಇ ಕ್ಯಾಪ್ಸೂಲ್ ಅನ್ನ ಕಟ್ ಮಾಡಿ ಹಾಕಿ. coffee ಪೌಡರ್ನಲ್ಲಿರೋ ಕೆಫಿನ್ನಲ್ಲಿ ಉತ್ತಮ ಆಂಟಿ ಆಕ್ಸಿಡೆಂಟ್ಗಳಿವೆ. ಇವು ತ್ವಚೆಯ ಅಂದ ಹೆಚ್ಚಿಸುವಲ್ಲಿ ಪರಿಣಾಮಕಾರಿ. ಇದನ್ನ ನೀವು ಮುಖ, ಕೈಕಾಲುಗಳಿಗೆ scrub ಮಾಡಿದ್ರೆ ಉತ್ತಮ ರಕ್ತ ಸಂಚಾರ ಸಹ ಆಗುತ್ತೆ. ಆಗ ತ್ವಚೆ ಟೈಟ್ ಆಗಿ ಜೋತು ಬೀಳುವ ಸಮಸ್ಯೆ ಉಂಟಾಗುವುದಿಲ್ಲ. ಒಳ್ಳೆ ಸ್ಕಿನ್ ಟೋನ್ ನಿಮ್ಮದಾಗುತ್ತೆ. ಇನ್ನು ಬಿಳಿ ಸಕ್ಕರೆಗಿಂತ ಬ್ರೌನ್ ಶುಗರ್ ತುಂಬಾನೇ ಸಾಫ್ಟ್ ಆಗಿರುವುದರಿಂದ ಇಲ್ಲಿ ನಾವು ಬ್ರೌನ್ ಶುಗರ್ ಉಪಯೋಗಿಸಿದ್ದೇವೆ. ಡೆಡ್ ಸ್ಕಿನ್ ನಿವಾರಣೆಗೆ ಬ್ರೌನ್ ಶುಗರ್ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈಗ ಬೌಲ್ಗೆ ಐದು ಟೀ ಸ್ಪೂನ್ ಆಲಿವ್ ಆಯಿಲ್ ಹಾಕಿ ಚೆನ್ನಾಗಿ ಎಲ್ಲ ಮಿಶ್ರಣವನ್ನ ಮಿಕ್ಸ್ ಮಾಡಿ. ತ್ವಚೆಯನ್ನ ನೈಸರ್ಗಿಕವಾಗಿ ಕಂಡೀಷನ್ ಮಾಡುತ್ತೆ ಆಲಿವ್ ಆಯಿಲ್. ಮಿಶ್ರಣ ತುಂಬಾ ಗಟ್ಟಿಯಾದ್ರೆ ಮತ್ತೆ ಸ್ವಲ್ಪ ಆಲಿವ್ ಆಯಿಲ್ ಹಾಕಿ ಥಿಕ್ ಪೇಸ್ಟ್ ಮಾಡ್ಕೊಳ್ಳಿ. ನುಣುಪಾದ ಸುಂದರ ತ್ವಚೆಗೆ ಈ coffee scrub ಬಹು ಉಪಕಾರಿ. ಈಗ coffee scrub ರೆಡಿಯಾಗಿದೆ. ಇದನ್ನ ಒಂದು ಕಂಟೈನರ್ನಲ್ಲಿ ಇಟ್ಟು ನೀವು ಉಪಯೋಗಿಸಬಹುದು. ವಾರಕ್ಕೆ ಎರಡು ಬಾರಿ ಈ coffee scrub ನಿಂದ ನಿಮ್ಮ ಮುಖ, ಕೈಕಾಲುಗಳನ್ನ scrub ಮಾಡ್ಕೊಂಡ್ರೆ ಇನ್ಸ್ಟಂಟ್ ಗ್ಲೋ ಪಡೆದುಕೊಳ್ಳೋದು ಗ್ಯಾರಂಟಿ. coffee scrub ಮಾಡುವುದು ಹೇಗೆ ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬೌಲ್ಗೆ ನಾಲ್ಕು ಟೀ ಸ್ಪೂನ್ coffee ಪೌಡರ್, ನಾಲ್ಕು ಟೀ ಸ್ಪೂನ್ ಬ್ರೌನ್ ಶುಗರ್, ನಾಲ್ಕು ವಿಟಮಿನ್ ಇ ಕ್ಯಾಪ್ಸೂಲ್ ಅನ್ನ ಕಟ್ ಮಾಡಿ ಹಾಕಿ. coffee ಪೌಡರ್ನಲ್ಲಿರೋ ಕೆಫೆನ್ನಲ್ಲಿ ಉತ್ತಮ ಆಂಟಿ ಆಕ್ಸಿಡೆಂಟ್ಗಳಿವೆ. ಇವು ತ್ವಚೆಯ ಅಂದ ಹೆಚ್ಚಿಸುವಲ್ಲಿ ಪರಿಣಾಮಕಾರಿ. ಈಗ ಬೌಲ್ಗೆ ಐದು ಟೀ ಸ್ಪೂನ್ ಆಲಿವ್ ಆಯಿಲ್ ಹಾಕಿ ಚೆನ್ನಾಗಿ ಎಲ್ಲಾ ಮಿಶ್ರಣವನ್ನ ಮಿಕ್ಸ್ ಮಾಡಿ. ತ್ವಚೆಯನ್ನ ನೈಸರ್ಗಿಕವಾಗಿ ಕಂಡೀಷನ್ ಮಾಡುತ್ತೆ ಆಲಿವ್ ಆಯಿಲ್.
ಮಿಶ್ರಣ ತುಂಬಾ ಗಟ್ಟಿಯಾದ್ರೆ ಮತ್ತೆ ಸ್ವಲ್ಪ ಆಲಿವ್ ಆಯಿಲ್ ಹಾಕಿ ಥಿಕ್ ಪೇಸ್ಟ್ ಮಾಡ್ಕೊಳ್ಳಿ. ನುಣುಪಾದ ಸುಂದರ ತ್ವಚೆಗೆ ಈ coffee scrub ಬಹು ಉಪಕಾರಿ. ಈಗ coffee scrub ರೆಡಿಯಾಗಿದೆ. ಇದನ್ನ ಒಂದು ಕಂಟೈನರ್ನಲ್ಲಿ ಇಟ್ಟು ನೀವು ಉಪಯೋಗಿಸಬಹುದು. ವಾರಕ್ಕೆ ಎರಡು ಬಾರಿ ಈ coffee scrub ನಿಂದ ನಿಮ್ಮ ಮುಖ, ಕೈಕಾಲುಗಳನ್ನ scrub ಮಾಡ್ಕೊಂಡ್ರೆ ಇನ್ಸ್ಟಂಟ್ ಗ್ಲೋ ಪಡೆದುಕೊಳ್ಳೋದು ಗ್ಯಾರಂಟಿ.
ನೋಡಿದ್ರಲ್ವಾ, coffee ಪುಡಿ scrub ಹಾಕೊಂಡ್ರೆ ತ್ವಚೆಗೆ ಎಷ್ಟೊಂದು ಪ್ರಯೋಜನಗಳಿವೆ ಅಂತ. ಇದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಕೂಡ ತೋರಿಸ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.